Darshan hero ಆಗಿ ಎಂಟ್ರಿ, ನಾನು editor ಆಗಿ ಎಂಟ್ರಿ. ನೋಡಿ, ಒಂದು ಸಿನಿಮಾಗೆ ಎಂಟ್ರಿ ಆಗಬೇಕಾದ್ರೆ ಎಲ್ಲ ಗಾಂಧಿನಗರಕ್ಕೆ ಬರಬೇಕು.
ಹೌದು.
ಗಾಂಧಿನಗರ ಬರಬೇಕು ಅಂದರೆ Majestic ಇಳದೇ ಬರಬೇಕು.
Majestic, ಎಕ್ಸಾಕ್ಟ್ಲಿ, Majestic.
ನನ್ನ ಎಂಟ್ರಿನೂ Majestic ಆಯಿತು ಸಿನಿಮಾದಲ್ಲಿ. ಅವ್ರ ಮಗನ ನೀನು ಅನ್ನೋರು.
ಓಕೆ.
ಸರ್, ಅವ್ರ ಮಗ ಅಂತ ಕೆಲಸ ಕೊಡಬೇಡಿ ಸರ್, ನಾನು ಕೆಲಸ ಮಾಡ್ತೀನಿ, ಇಷ್ಟು ವರ್ಷ ಕಲ್ತಿದ್ದೀನಿ ಕೆಲಸನ, ಇನ್ನೂ ಕಲಿಯೋದು ಭಾಳಷ್ಟಿದೆ, ನಾನು ಒಂದು ಸಿನಿಮಾ ಮಾಡಬಲ್ಲೆ.
ಕೆಲ್ಸದ ಮೇಲೆ ನಂಬಿಕೆ ಇಟ್ಟು.
ಈಗ ಅಂದರೆ ಒಂದು ಇನ್ಸ್ಟೆಂಟ್ ಥರ 2 minutes Noodles ಅಂತಾರಲ್ಲ ಆ ಥರ, how to become editor in YouTube, how to become a director ಅಂತ ಬಂದ್ಬಿಡುತ್ತೆ.
ready. ಹೌದು ಹೌದು. cut paste.
ಒಂದು ಸಿನಿಮಾ ಪೂರ ತಯಾರಿ ಆಗೋದೇ ಒಂದು editing ಟೇಬಲಲ್ಲಿ. The second director of a cinema ಅಂದರೆ editor.
Editor, ಹೌದು.
ಅದು ಯಾಕೆ ಯಾರೂ ಅಷ್ಟು ಸೀರಿಯಸ್ ಆಗಿ ತೊಗೊಳಲ್ಲ?
ಆ ಆ
ಬರೀ ಕಟ್ ಆ್ಯಂಡ್ ಪೇಸ್ಟ್ ಅಷ್ಟೇನಾ editing ಅಂದರೆ? ನಾಗೆ ಒಂದು ಕೆಲಸ ಮಾಡು, ಹೆಂಗಿದ್ರು editing ಇದೆಲ್ಲ ಮಾಡ್ತೀಯಾ, ಇಂಡಸ್ಟ್ರಿಯಲ್ಲಿ ಎಷ್ಟು ವರ್ಷ ಇದೆ, ನೀನೇ ಮಾಡಿಬಿಡು ಡೈರೆಕ್ಷನ್ನು ಅಂದ. ಆಗ ಅನ್ಕೊಂಡೆ, ಹಾ ಹಾ ರೋಗಿ ಬಯಸಿದ ಹಾಲನ್ನ ವೈದ್ಯರು ಹೇಳಿದ ಹಾಲು ನಾನು. ಹೌದಾ ಮಗ, ಬೇಡ ಮಗ, ಅದು ಇದು ಅಂದೆ. ಏ ಆಯ್ ಮಾಡೋ ಅಂದ. ಈ ಸಡನ್ನಾಗಿ ಹ್ಞೂ ಅನ್ನಂಗಿಲ್ವಲ್ಲ.
ಹೌದು ಹೌದು.
ಹೌದಾ, ಆಯಿತು ಮಗ, ಆಯಿತು ಕಣ, ಮಾಡ್ತೀನ ಅಂದ್ಬಿಟ್ಟು ಆವಾಗ ಹಾರ್ಟ್ ಬೀಟ್ಸ್ ಅನ್ನೋದು ಒಂದು ಇಷ್ಟು ಖರ್ಚು ಮಾಡಿ ಬಿಗ್ ಸ್ಕ್ರೀನಲ್ಲಿ ಆ ಮ್ಯೂಸಿಕ್ಕು, ಆ ಸೌಂಡ್ ಎಫೆಕ್ಟು 5.1 ಮಾಡಿ 7.1 ಅಟ್ಮೋಸು, ಡಾಲ್ಬಿ ಇಷ್ಟೆಲ್ಲ ಮಾಡಿ ಕಷ್ಟಪಟ್ಟಿರ್ತಾರೆ.
ಯೋಚನೆ ಮಾಡಿ ಹೇಳಿ. ಸ್ಟಾರ್ಟ್ ಆಯ್ತು.
ಆಫ್ಟರ್ ಆಲ್ ಒಂದು ಮೊಬೈಲಲ್ಲಿ ಹಾಕೊಂಡು ಹಿಂಗೆ ನೋಡ್ಬಿಟ್ರೆ ಏನು ಬರುತ್ತೆ? ಈ acting course, editing course, cameraman course ಅಂತ ಇರುತ್ತೆ. ಆ ರೀತಿ ಈ ಪ್ರೊಡ್ಯೂಸರ್ನ ಕ್ಯಾಚ್ ಹಾಕೊಳ್ಳೋ ಕೋರ್ಸ್ ಏನಾದರೂ ಇದೆಯಾ?
ಇದ್ರೆ ಯಾರಾದ್ರೂ ಇಂಟ್ರೊಡ್ಯೂಸ್ ಮಾಡಿದ್ರು, ಶುರು ಮಾಡಿದ್ರು ಒಳ್ಳೇದು.
ಯಾರು ಇದ್ದರೆ ಹೇಳಿಪ್ಪ, ಆ ಥರ ಏನಾದರೂ ಇದ್ದರೆ ಹೇಳಿಪ್ಪ, ನನಗೆ ಗೊತ್ತಿಲ್ಲ ಹೆಂಗೆ ಅದು. ನಾನು ತುಂಬ ಜನಕ್ಕೆ ಅದನ್ನು ಹೇಳೋದು ಕೆಲವೊಂದು ಕಡೆಲ್ಲ, ತಿಳ್ಕೊಳ್ಳಿ, ಬನ್ನಿ, ಎಲ್ಲರೂ ವೆಲ್ಕಮ್ಮೇ. ಇಲ್ಲಿ ಯಾರಪ್ಪನ ಮನೆ ಆಸ್ತಿ ಅಲ್ಲ ಇಂಡಸ್ಟ್ರಿ, ಎಲ್ಲನೂ welcome ಮಾಡುತ್ತೆ, ಕಲಾ ಸರಸ್ವತಿ ಎಲ್ಲನೂ welcome ಮಾಡುತ್ತೆ.
ಹೌದು.
ಬಟ್ ನೀವು ಯಾವಾಗ ಒಂದು ಇದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಯಾವ ರೀತಿ ನೀವು ಕಲ್ತ್ಕೊಂಡು ತಿಳ್ಕೊಂಡು ಬಂದಾಗ ನೀವೂ ಚೆನ್ನಾಗಾಗ್ತೀರಾ, ನಿಮ್ಮ ಜೊತೆಯಲ್ಲಿ ಬಂದವ್ರು ಯಾರು ಇರ್ತಾರೆ, ನಿಮ್ಮನ್ನು ನಂಬ್ಕೊಂಡು ಕರ್ಕೊಂಬಂದಿರ್ತಾರಲ್ಲ ಅವ್ರಿಗೂ ಚೆನ್ನಾಗಾಗತ್ತೆ.
ಕಲ್ತ್ಕೊಂಡು ಬರ್ತೀರೋ. ಚೆನ್ನಾಗಿ.